Sundrapalya ಟೋಲ್ ಜಂಕ್ಷನ್ನಲ್ಲಿ ರಸ್ತೆ ಸುರಕ್ಷತಾ ಕ್ರಮಗಳು ಕೈಗೊಳ್ಳುವಂತೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುನಿಲ್ ಕುಮಾರ್ ಆಗ್ರಹ. ಟೋಲ್ ಬಳಿಯ ವಿಕೋಟ ಮುಖ್ಯ ರಸ್ತೆಯಲ್ಲಿ ಸ್ಪೀಡ್ ಬ್ರೇಕರ್ ಮತ್ತು ಸೂಚನಾ ಫಲಕಗಳ ಕೊರತೆ, ಅಪಘಾತದ ಭಯದಲ್ಲೇ ವಾಹನ ಸವಾರರು ಸಂಚಾರ. ಬೆಂಗಳೂರು ಚೆನ್ನೈ ಕಾರಿಡಾರ್ ರಸ್ತೆಗೆ ಸಂಪರ್ಕ ಕಲ್ಪಿಸುವ Sundrapalya ಟೋಲ್ ಜಂಕ್ಷನ್ನಲ್ಲಿ ಯಾವುದೇ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸುತ್ತಿಲ್ಲವೆಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. Sundrapalya ಟೋಲ್ ಜಂಕ್ಷನ್ ಬಳಿಯ ವಿಕೋಟ ಮುಖ್ಯ ರಸ್ತೆಯಲ್ಲಿ ಸ್ಪೀಡ್ ಬ್ರೇಕರ್ ಮತ್ತು ಸೂಚನಾ ಫಲಕಗಳ ಕೊರತೆ ಇದೆ. ಇದರಿಂದ ಮುಖ್ಯ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಅಪಘಾತದ ಭಯದಲ್ಲೇ ಸಂಚಾರ ನಡೆಸುವ ಪರಿಸ್ಥಿತಿ ಇದೆ. ಇನ್ನು ಜಂಕ್ಷನ್ನಲ್ಲಿ ಐಮಾಸ್ ದೀಪವನ್ನ ಅಳವಡಿಸಬೇಕು. ರಾತ್ರಿಯ ವೇಳೆ ಬೆಳಕಿನ ಕೊರತೆಯಿಂದ ಅಪಘಾತಗಳು ಸಂಭವಿಸುತ್ತಿದ್ದು, ಕೂಡಲೇ Sundrapalya ಟೋಲ್ ಜಂಕ್ಷನ್ನಲ್ಲಿ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡು ಮುಂಜಾಗ್ರತೆ ವಹಿಸಬೇಕೆಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುನಿಲ್ ಕುಮಾರ್ ಆಗ್ರಹಿಸಿದರು. ಇದಕ್ಕಾಗಿ ಒಂದು ವಾರ ಗಡುವು ನೀಡಿದ್ದು, ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಟೋಲ್ ಬಳಿ ಬೃಹತ್ ಹೋರಾಟ ನಡೆಸುವುದಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಏನಿವತ್ತು nationalhighway ಬೆಂಗಳೂರಿಂದ ಚೆನ್ನೈವರೆಗೂ ಕೂಡ ಕಾರಿಡಾರ್ ಎಕ್ಸ್ಪ್ರೆಸ್ ರೋಡ್ ಏನು ನಿರ್ಮಾಣ ಮಾಡಿದರು, ಅದು ಸುಂದರಪಾಳ್ಯದ ಒಂದು ಜಂಕ್ಷನ್ ಬಂದಿದೆ. ನಾವೆಲ್ಲ ಕೂಡ ಸ್ವಾಗತ ಮಾಡಿದೀವಿ. ಯಾಕಂತಂದ್ರೆ ನಮ್ಮ ಗ್ರಾಮದಲ್ಲಿ ಒಂದು ಜಂಕ್ಷನ್ ಬಂದಿದ್ದಕ್ಕೋಸ್ಕರ ಎಲ್ಲಾ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಅದಕ್ಕೆಲ್ಲ ಕೂಡ ನಾವೆಲ್ಲ ಸ್ವಾಗತ ಮಾಡಿದೀವಿ. ಏನೋ ನರೇಂದ್ರ ಮೋದಿ ಅವರ ಒಂದು ಸಂಕಲ್ಪ ಇತ್ತು, ಏನೋ ಬೆಂಗಳೂರಿಂದ ಚೆನ್ನೈಗೆ ಬರೀ 1 ಅವರ್ ಅಲ್ಲೇ ರೀಚ್ ಆಗುವಂತ ಕೆಲಸ ಸುಮಾರು 11,000 ಕೋಟಿಗಳಷ್ಟು ವೆಚ್ಚದಲ್ಲಿ ಕೂಡ ಒಂದು ನೈಸ್ ರೋಡ್ ಅನ್ನು ಪ್ರಾರಂಭ ಮಾಡ್ತಾರೆ. ಆದ್ರೆ Sundrapalya ಜಂಕ್ಷನ್ ಇವತ್ತು ನಾವು ಏನ್ ನೋಡ್ತಾ ಇದ್ದೇವೋ, ಜಂಕ್ಷನ್ ಅಲ್ಲಿ ವಿಕೋಟೆಯಿಂದ kgf ಹೋಗೋ ಕಡೆ ಮತ್ತು ವಿಕೋಟೆಯಿಂದ ಬೆಂಗಳೂರಿಗೂ ಇಲ್ಲಿ ಬಂದು ಜಂಕ್ಷನ್ ಅಲ್ಲಿ ಬೆಂಗಳೂರು ಹೋಗ್ಬೋದು. ಇಲ್ಲಿ ಯಾವುದೇ ರೀತಿಯ ಸೂಕ್ತವಾದಂತಹ ಕ್ರಮಗಳನ್ನು ರಾಷ್ಟ್ರೀಯ ಹೆದ್ದಾರಿ ಏನಿವತ್ತು ಇವರ ಡೆವಲಪ್ಮೆಂಟ್ ರಸ್ತೆ ಮಾಡಿದಾರೋ ಅವರು ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದೆ ಏಕಾಏಕಿ ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅವರು ಟೋಲ್ ಅಲ್ಲಿ ವಸೂಲಿ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಪಾಪ ರಾಷ್ಟ್ರೀಯ ಹೆದ್ದಾರಿ ಏನ್ ಇವತ್ತು nationalhighway road ಮಾಡಿದಾರೋ ಅವರು ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳದೆ ಇವತ್ತು ನೋಡ್ಬೋದು ಈ ರೋಡ್ ಏನು kgf ಮತ್ತು ವಿಕೋಟ ರಸ್ತೆಯಲ್ಲಿ ಯಾವುದೇ ರೀತಿ ಅಂದ್ರೆ ಸುರಕ್ಷಿತವಾದಂತ ಒಂದು ರಸ್ತೆಗೂ ಕೂಡ ಏನೋ ಒಂದು ಲೈಟಿಂಗ್ ಆಗಿರ್ಬೋದು ಅಥವಾ ಒಂದು ಸ್ಪೀಡ್ ಕಟ್ ಆಗಿರ್ಬೋದು ಏನೋ ಅಳವಡಿಸಿಲ್ಲ. ಎರಡು ಕಡೆ ನೋಡ್ಬೋದು, ನಾರ್ಮಲ್ ಆಗಿ ಎಲ್ಲ ರಸ್ತೆಯನ್ನು ಮಾಡಿ ಅಭಿವೃದ್ಧಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಹಲವಾರು ಸರಿ ಇಲ್ಲಿ ಅಪಘಾತಗಳು ಕೂಡ ಆಗ್ತಾ ಇದೆ. ಸುಮಾರು ಗೊತ್ತಿರ್ಬೋದು, ಪತ್ರಿಕಾ ಮಾಧ್ಯಮಗಳು ಕೂಡ ಇಲ್ಲಿ 2-3 ಅಪಘಾತಗಳಾಗಿದೆ. ಇಲ್ಲಿ ವೆಹಿಕಲ್ಸ್ ತುಂಬಾ ಫಾಸ್ಟ್ ಆಗಿ ಬರುತ್ತೆ. ಚೆನ್ನೈಯಿಂದ ಏನ್ ಬೆಂಗಳೂರಿಂದ ಬರ್ತಾರೆ ಎಕ್ಸ್ಪ್ರೆಸ್ ಅಲ್ಲಿ ರೋಡ್ ಅಲ್ಲಿ ಆ 100 120ರಲ್ಲಿ ಫಾಸ್ಟ್ ಆಗಿ ಬರ್ತಾರೆ, ವೇಗವಾಗಿ ಬರುವಂತ ಸಂಭವ ಕೂಡ ಇದೆ. ಇಲ್ಲಿ ಫಾಸ್ಟ್ ಆಗಿ ಬಂದಾಗ ಅಪಘಾತಗಳಾಗುವಂತದ್ದಾಗಿರ್ಬೋದು. ಡೈರೆಕ್ಷನ್ ಅಲ್ಲಿ ಗೊತ್ತಾಗೋದಿಲ್ಲ ವೆಹಿಕಲ್ಸ್ ಬರೋದು ಹೋಗೋದು. ಮುಂಜಾಗ್ರತಾ ಕ್ರಮಗಳು ಏನು nationalhighway ತಗೋಬೇಕಾಗಿತ್ತು ಅವ್ರು ತಗೊಂಡಿಲ್ಲ. ಅವರು ಬರೀ ದುಡ್ಡಲ್ಲಿ nationalhighway ಏನಿವತ್ತು ಸುಂಕ ವಸೂಲಿಯಲ್ಲಿ ನಿರತರಾಗಿದ್ದಾರೆ. ದಯವಿಟ್ಟು ಇಲ್ಲಿ ಏನು ಆ ಲೈಟಿಂಗ್ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ರೋಡ್ಗೆ ಏನು ಎರಡು ಕಡೆನೂ nationalhighway ಕಡೆಯಿಂದ ಬರೋ ಕಡೆನೂ ಮತ್ತೆ kgf ಈ ಕಡೆ ಎರಡು ಕಡೆ ಬಂದಾಗ ಆ ರಸ್ತೆಗೆ ಲೈಟ್ ಅನ್ನು ಅಳವಡಿಸುವಂತಾಗಿರ್ಬೋದು ಮತ್ತೆ ಸ್ಪೀಡ್ ಕಟ್ ಅಳವಡಿಸೋ ಕೆಲಸ ಆಗ್ಬೇಕಾಗತ್ತೆ. ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO ಅವರು ಕೂಡ ಇದ್ರ ಬಗ್ಗೆ ಸೂಕ್ತವಾದಂತ ಕ್ರಮ ತಗೋಬೇಕು. ಯಾಕಂತಂದ್ರೆ ಇಲ್ಲಿ ಸಾರ್ವಜನಿಕರಿಗೆ ಮುಂದೆ ಯಾವುದೇ ರೀತಿಯಲ್ಲಿ ಅನಾಹುತ ಆಗದ ರೀತಿಯಲ್ಲಿ ಕ್ರಮಗಳನ್ನು ತಗೋಬೇಕು. ನಾವು ಕೂಡ ನಮ್ಮ kgf ನ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ SP ಸಾಹೇಬ್ರಿಗಾಗಿರ್ಬೋದು, ನಮ್ಮ ಬೇತಮಂಗಲ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಗಮನ ಕೂಡ ತರುವಂತ ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಹಲವಾರು ಅಪಘಾತಗಳು ಆಗ್ತಾ ಇರುತ್ತೆ ಇಲ್ಲಿ. ಯಾಕಂತಂದ್ರೆ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳು ಇಲ್ಲದೆ ಈ ರೀತಿಯ ರಸ್ತೆಗಳನ್ನು ಮಾಡಿ ಬಿಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ವಿಪರ್ಯಾಸದ ಸಂಗತಿ. ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನು ಇವತ್ತು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ರು, ಇವರು ಕೂಡಲೇ ಒಂದು ವಾರದ ಕಾಲ, ಒಂದೇ ವಾರದ ಕಾಲ ಅವ್ರಿಗೆ ಸಮಯ ಕೊಡ್ತಾ ಇದೀವಿ. ಇಲ್ಲಿ ಮುಂಜಾಗ್ರತಾ ಕ್ರಮಗಳು ತಗೊಂಡೇ ಇಲ್ಲ ಅಂತಂದ್ರೆ ಇಲ್ಲೇ ಈ ರಸ್ತೆಯಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸ ನಮ್ಮ ಎಲ್ಲಾ ಮುಖಂಡರು, ಇಲ್ಲಿ ಯಾವುದೇ ಪಕ್ಷ ಭೇದ ಎಲ್ಲ ಬಿಟ್ಟು ಸಾರ್ವಜನಿಕರು ಎಲ್ಲ ಕೂಡ ಒಗ್ಗೂಡಿ ಸೇರಿ ಇಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತೇವೆ. ಯಾಕಂತಂದ್ರೆ ಇವತ್ತು ಇಲ್ಲಿ ಒಂದು ಹೈಮಾಸ್ಟ್ ಲೈಟ್ ಆಗಿರ್ಬೋದು ಹಾಕ್ಬೇಕಾಗಿತ್ತು. ರಸ್ತೆಗಳಿಗೆ ಒಂದು ಲೈಟಿಂಗ್ ಏನು ನೈಟ್ ಅಲ್ಲಿ ಸಂಜೆ ಆದ್ರೆ ಕೂಡ ಇಲ್ಲಿ ತುಂಬಾ ಸಮಸ್ಯೆ ಆಗ್ತದೆ. ಒಂದು ಲೈಟಿಂಗ್ ಅಳವಡಿಸಿಲ್ಲ, ಏನಿಲ್ಲ, ವೇಗವಾಗಿ ಬರುವಂತದ್ದು. ಇಲ್ಲಿ ಅಪಘಾತಗಳಾದಾಗ ಯಾರು ಇದಕ್ಕೆ ಹೊಣೆಗಾರರು ಅಂತೇಳಿ ನಾವು ಪ್ರಶ್ನೆಯನ್ನ ಮಾಡ್ತಾ ಇದೀವಿ. ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ತಗೊಂಡು ಕೂಡಲೇ ಸಂಜೆ ಅಥವಾ ಈ ಒಂದು ವಾರದ ಒಳಗಡೆ ಇಲ್ಲಿ ಏನು ವ್ಯವಸ್ಥೆ ಮಾಡಬೇಕು ಅದನ್ನ ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಒಂದೇ ವಾರದ ಕಾಲಾವಕಾಶ ಕೊಡ್ತಿದ್ವಿ. ಇಲ್ಲ ಅಂತಂದ್ರೆ ಇಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನಿದಾರೋ ಅವ್ರು ಇಲ್ಲಿಗೆ ಸ್ಥಳಕ್ಕೆ ಬರೋ ತನಕ ಕೂಡ ನಮ್ಮ ಪ್ರತಿಭಟನೆ ವಾಪಸ್ ಪಡೆಯೋದಿಲ್ಲ. ಇದು ಯಾಕಂದ್ರೆ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಧಿಕಾರಿಗಳಿಗೆ. ಏನ್ ಇವತ್ತು ರಸ್ತೆ nationalhighway ಅಭಿವೃದ್ಧಿ ಮಾಡಿದ್ರು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇಲ್ಲಿ ಒಂದು ಹೈಮಾಸ್ಟ್ ಲೈಟ್ ಅನ್ನು ಅಳವಡಿಸಬೇಕು. ಇಲ್ಲಿ ಸರ್ಕಲ್ ಇದು, ಯಾಕಂತಂದ್ರೆ kgf ವಿಕೋಟೆಗೆ ಹೋಗುವಂತ ಇದು ದೊಡ್ಡ ಸರ್ಕಲ್ ಇದು. nationalhighway ಇಂದ ಏನ್ ಬರುತ್ತೆ ಇಲ್ಲಿ ಬೆಂಗಳೂರಿಂದ ಬರತಕ್ಕಂತ ಇದು ಜಂಕ್ಷನ್ ಆಗಿರೋದ್ರಿಂದ ಇಲ್ಲಿ ಸೂಕ್ತವಾದಂತಹ ಲೈಟ್ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಈ ಎಲ್ಲಾ ರೀತಿಯಲ್ಲಿ ಕ್ರಮಗಳನ್ನು ತಕೊಂಡ ಮೇಲೆ ಇಲ್ಲಿ ಇವರು ಮುಂದಿನ ಯಾವ ರೀತಿ ಕ್ರಮ ತಕೊಂಡ್ರೆ ನೋಡ್ಕೊಂಡು ನಮ್ಮ ಮುಂದಿನ ನಿರ್ಧಾರವನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಎಲ್ಲ ಮುಖಂಡರು ಕೂಡ ಬಂದಿದ್ದಾರೆ. ಸಾರ್ವಜನಿಕರ ಅಭಿಪ್ರಾಯ ಕೂಡ ನೀವು ತಗೋಬಹುದು. ಸಾರ್ವಜನಿಕರ ಅಭಿಪ್ರಾಯ ತಗೊಂಡ್ರು ಕೂಡ ನಿಮ್ಗೆ ಇನ್ನೂ ಒಳ್ಳೆ ಮಾಹಿತಿಯನ್ನು ಕೊಡ್ತಾರೆ. ವೆಹಿಕಲ್ಸ್ ಇಲ್ಲಿ ಏನೋ ಸಮಸ್ಯೆ ಆಗ್ತದೆ, ಯಾವ ರೀತಿ ಸಮಸ್ಯೆ ಆಗ್ತದೆ, ಅದ್ರಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಫಾಸ್ಟ್ ವೇಗವಾಗಿ ಬಂದು ಇಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕೂಡ ಪತ್ರಿಕಾ ಮಾಧ್ಯಮದ ಗೊತ್ತಿದೆ. ನೀವು ಕೂಡ ದಯವಿಟ್ಟು ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಈ kgf ವಿಕೋಟೆ ರಸ್ತೆಯಲ್ಲಿ ಯಾವುದೇ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ತೀರಾ, ಐಮ್ಯಾಕ್ಸ್ ಲೈಟ್ ಇಲ್ಲ. ಇವ ಬೆಂಗಳೂರು ಕಡೆಯಿಂದ ಬರೋ ವಾಹನಗಳು, ಈ ಕಡೆಯಿಂದ kgf ವಿಕೋಟೆ ರಸ್ತೆಯಲ್ಲಿ ಬರೋ ವಾಹನಗಳು ಯಾವುದೇ ಇಲ್ಲಿ ವೆಹಿಕಲ್ ಕಾಣೋದಿಲ್ಲ. ಇಲ್ಲಿ ಮುಂಜಾಗ್ರತೆ ಕ್ರಮವಾಗಿ ಸ್ಪೀಡ್ ಕಟ್ಟು ಏನು ಅಳವಡಿಕೆ ಮಾಡಿಲ್ಲ ಅವರು. ಆದ್ರಿಂದ ಎರಡ್ ಮೂರು ಆಕ್ಸಿಡೆಂಟ್ ಕೂಡ ಇಲ್ಲಿ ಆಗಿದೆ. ಆದ್ರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಬೇಕಾಗಿ ಮಾಧ್ಯಮದ ಮುಖಾಂತರ ವಿನಂತಿಸುತ್ತೇನೆ.
ಕಂಟ್ರೋಲ್ ಮಾಡ್ಬೇಕಾಗಿತ್ತು. ಹುಲ್ಲೆಲ್ಲ ಬೆಳೆದು ನಿಂತಿದೆ. ಅಥವಾ ಗಾಡಿಗಳು ವೆಹಿಕಲ್ ಬಂದಾಗ ಅದು ಏನ್ ಕಟ್ಟಿದಾರೆ ಅಂತ ಕೂಡ ಗೊತ್ತಾಗಲ್ಲ. ಹುಲ್ಲೇನ ಬೆಳೆದಿದ್ರೆ ಕೂಡ ಬಂದ್ಬಿಡ್ಬೋದು ವೆಹಿಕಲ್ಸ್. ಇವೆಲ್ಲ ರೀತಿಯಲ್ಲೂ ಕೂಡ ಕ್ರಮ ತಗೋಬೇಕು. ರಾಷ್ಟ್ರೀಯ ಹೆದ್ದಾರಿ nationalhighway ಏನಿದಾರೋ ಅವೆಲ್ಲ ಕೂಡ ನೀವು ತಗೋಬೇಕು. ಮತ್ತೆ ಇಲ್ಲೊಂದು ಅಗಾಧಕಾರಿ ಏನಂದ್ರೆ, Sundrapalya ಜಂಕ್ಷನ್ ಇದೆ. ಇಲ್ಲಿ ಎಲ್ಲಿಂದ ಎಲ್ಲಿಗೆ ಬರುತ್ತೆ, ಯಾವ ಜಂಕ್ಷನ್ ಅಂತ ಕೂಡ ಒಂದು ಬೋರ್ಡ್ ಕೂಡ ಹಾಕಿಲ್ಲ. ನೋಡ್ಬೋದು, Sundrapalya ಇಲ್ಲಿ ಏನ್ ಜಂಕ್ಷನ್ ಬಂದಿದೆಯೋ ಒಂದೇ ಒಂದು ಬೋರ್ಡ್ ಕೂಡ ಅಳವಡಿಸಿಲ್ಲ ಇಲ್ಲಿ.
Sundrapalya ಅಂತ.
ಅದನ್ನು ಬೋರ್ಡ್ ಕೂಡ ಈ ಕನ್ನಡದಲ್ಲೇ ಹಾಕ್ಬೇಕು. ನಾಮಫಲಕ ಏನ್ ಹಾಕ್ತಾರೋ ಅದನ್ನ ಕನ್ನಡದಲ್ಲೇ ಹಾಕ್ಬೇಕು, ದೊಡ್ಡದಾಗಿ ಹಾಕ್ಬೇಕು. ದೊಡ್ಡದಾಗಿ Sundrapalya ಇಲ್ಲಿ ಜಂಕ್ಷನ್ ಅಂತ ಹಾಕ್ಬೇಕು. ವಿಕೋಟೆಗೆ ಮತ್ತೆ kgf ಏನ್ ಡೈರೆಕ್ಷನ್ ಬರ್ತಾರೆ ರೋಡ್, ಎರಡು ಕಡೆ ರಸ್ತೆಯಿಂದ ಡೈರೆಕ್ಷನ್ ತೋರಿಸಿ ಕನ್ನಡದಲ್ಲಿ ದೊಡ್ಡದಾಗಿ ಒಂದು ಸೂಚನಾ ಫಲಕವನ್ನು ಹಾಕಿದ್ರೆ ತುಂಬಾ ಒಳ್ಳೇದು. ಇದನ್ನ nationalhighway ಅವರು, ಇದನ್ನ ನ್ಯಾಷನಲ್ ಏನು ರಾಷ್ಟ್ರೀಯ ಪ್ರಾಧಿಕಾರ ಇದೆಯೋ ಅವ್ರು ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳ್ತಾ ನಾನು ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀನಿ.